ಈ ಸ್ಫಟಿಕ ಕಲ್ಲು ಯಾರಿಗೆಲ್ಲ ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಇದು ಕಟ್ಟೋದ್ರಿಂದ money attraction ಆಗುತ್ತೆ, ಹಣ ಆಕರ್ಷಣೆ ಆಗುತ್ತೆ. ಮತ್ತು ಇದನ್ನು ಸಾಲದ ಸಮಸ್ಯೆಗೆ, ಮನೆಯಲ್ಲಿ ಏನೇ ತೊಂದರೆ ಇದ್ರೂ ಕೂಡ ಹೋಗ್ಲಾಡಿಸುತ್ತೆ. ಇದನ್ನ ಕಟ್ಟಿದ ಮೇಲೆ ಮಿರಾಕಲ್ ಅಂತಾನೆ ಹೇಳ್ಬೋದು. ಒಂದಲ್ಲ ಒಂದು ಸಮಸ್ಯೆ ಹೋಗ್ಲಾಡಿಸುತ್ತೆ. ನಿಮಗೆ ಎಷ್ಟೇ ಸಾಲ ಇದ್ರೂ ಕೂಡ ಯಾವುದೋ ಒಂದು ದಾರಿ ತೋರಿಸಿ ಆ ಸಾಲನ ತೀರಿಸೋ ಹಾಗೆ ಮಾಡುತ್ತೆ. money attraction ಆಗುತ್ತೆ. ಇದನ್ನ ಅಂಗಡಿಗೆ ಕಟ್ಟಿದ್ರೆ ಬೇಗ ಕಸ್ಟಮರ್ ಅಟ್ರಾಕ್ಷನ್ ಆಗ್ತಾರೆ. ಮತ್ತೆ ಇದನ್ನ ಕಟ್ಟಿದ ಮೇಲೆ ತುಂಬಾ ಜನ ಒಳ್ಳೇದು ಕಾಣ್ತಾ ಇದ್ದಾರೆ, ಹೇಳ್ತಾರೆ ಅಂತ ಮನಸ್ಸನ್ನ ಕೆಡ್ಸ್ಕೋಬೇಡಿ.
ಅವ್ರು ಹೇಳ್ತಾರೆ, ಇವ್ರು
ಒಂದು ನಿರ್ಧಾರ ಮಾಡಿ ಇದನ್ನ ತಗೊಂಡು ಕಟ್ಟಿ ನೋಡಿ, ಖಂಡಿತ ಒಳ್ಳೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ತುಂಬಾ ಜನಕ್ಕೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ.
ಅಸ್ಸಲಾಮಲೈಕುಮ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ 786 ಅಂತ ಕಮೆಂಟನ್ನು ಮಾಡಿ ಒಂದು ಲೈಕ್ನ ಕೊಡಿ ಅಂತ ಕೇಳ್ಕೊತೀನಿ. ಯಾರೆಲ್ಲ ಕಮೆಂಟನ್ನು ಮಾಡ್ತಾ ಇದ್ದೀರಾ ಎಲ್ಲರಿಗೂ ಒಳ್ಳೆಯದಾಗಲಿ, ನೀವು ಅಂದ್ಕೊಂಡಿದ್ದಾಗೆ ಆಗಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ಇವತ್ತಿನ ವಿಡಿಯೋ ಬಂದು ಉಪ್ಪು ಯಾವ ದಿನ ತರಬೇಕು ಅನ್ನೋ ವಿಚಾರನ ನಾನು ನಿಮ್ಮ ಜೊತೆ ಹೇಳ್ಕೊಡ್ತೀನಿ. ಖಂಡಿತ ಮಿಸ್ ಮಾಡಬೇಡಿ, ಪೂರ್ತಿ ವಿಡಿಯೋನ ನೋಡಿ, ಸ್ಕಿಪ್ ಮಾಡ್ದೇ ಪೂರ್ತಿ ವಿಡಿಯೋ ನೋಡಿ. ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಸ್ವಲ್ಪ ಜನಕ್ಕೆ ಶೇರ್ನ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತಿನ ಬಂದು ವಿಡಿಯೋ ಫಸ್ಟಾಗಿ ಈ ಟಿಪ್ಸ್ಗಳನ್ನು ಹೇಳ್ತೀನಿ. ನಿಮಗೆ ಒಂದು ಉಪಯೋಗ ಆಗುವಂತಹ ಟಿಪ್ಸ್ಗಳನ್ನು ನಿಮಗೆ ಹೇಳ್ತೀನಿ. ತುಂಬ ಒಳ್ಳೆಯ ವಿಚಾರಗಳು ಈ ವಿಡಿಯೋದಲ್ಲಿ ಬರ್ತಾ ಇದೆ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಇದು ಹುಣಸೆ ಹಣ್ಣು. ಇವಾಗ ನಾವು ಮನೆ ಅಂಗಡಿಯಿಂದ ಹುಣಸೆ ಹಣ್ಣು ಮನೆಗೆ ತಂದಾಗ ನಾವು ಏನು ಮಾಡ್ತೀವಿ, ಆ ಕವರಲ್ಲಿ ಹಾಗೆ ನಾವು ಇಟ್ಟಿರ್ತೀವಲ್ವಾ, ಹಾಗೆ ಯಾವುದೇ ಕಾರಣಕ್ಕೂ ಮಾಡಬೇಡಿ. ಆ ಒಂದು ಪಿಂಗಾಣಿ ಜಾರಲ್ಲಿ ಇಡಬೇಕಾಗುತ್ತೆ. ಮತ್ತು ನಾನು ಉಪ್ಪನ್ನ ಯಾವಾಗಲೂ ತುಂಬಿಸ್ತಾನೆ ಇರ್ತೀನಿ. ಯಾಕೆ ಅಂತ ಹೇಳಿದ್ರೆ ಉಪ್ಪು ಮನೆಯಲ್ಲಿ ಯಾವತ್ತೂ ಖಾಲಿ ಆಗಬಾರ್ದು, ಸರಿನಾ? ಯಾವತ್ತೂ ಕೂಡ ಖಾಲಿ ಆಗಬಾರ್ದು, ಸರಿನಾ? ನಾನು ಒಂದು ಪಿಂಗಾಣಿ ಜಾರಲ್ಲೂ ಕೂಡ ಉಪ್ಪನ್ನು ತುಂಬಿಟ್ಟು, ಮತ್ತು ಮಣ್ಣಿನ ಒಂದು ಚಿಕ್ಕ ಬೌಲ್ ಏನಿರುತ್ತೆ ಅದರಲ್ಲೂ ಕೂಡ ನಾನು ಉಪ್ಪನ್ನು ಹಾಕಿರ್ತೀನಿ. ನೋಡಿ, ಶುಕ್ರವಾರ ಶುಕ್ರವಾರ ಅಭ್ಯಾಸ ಮಾಡ್ಕೊಳ್ಳಿ ನೀವು ಉಪ್ಪನ್ನು ಜಾರೊಳಗಡೆ ಹಾಕೋದಕ್ಕೆ. ಅದು ಅರ್ಧನಾದರೂ ಖಾಲಿಯಾಗಿರಲಿ, ಕಾಲು ಭಾಗನಾದರೂ ಖಾಲಿಯಾಗಿರಲಿ, ಇಲ್ಲ ಮುಕ್ಕಾಲು ಭಾಗನಾದರೂ ಖಾಲಿಯಾಗಿರಲಿ, ಅಷ್ಟುವರೆಗೂ ಬಿಡಬೇಡಿ, ಮುಕ್ಕಾಲು ಅಷ್ಟುವರೆಗೂ ಬಿಡಬೇಡಿ. ಒಂದು ಸ್ವಲ್ಪ ಖಾಲಿ ಆದ ತಕ್ಷಣವೇ ಪಿಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ವಾರಕ್ಕೊಂದ್ಸತಿ ಪಿಲ್ ಮಾಡಿದ್ರೆ ಸಾಕು. ನಾನು ಕೂಡ ವಾರಕ್ಕೆ ಶುಕ್ರವಾರ ನಾನು ಪಿಲ್ ಮಾಡ್ತೀನಿ. ಫಸ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಇವಾಗಲೂ ಅದನ್ನೇ ಹೇಳೋದು. ನೀವು ಡಿಸೈಡ್ ಮಾಡ್ಕೊಬಿಡಿ, ನಾನು ಶುಕ್ರವಾರದ ದಿನ ನಾನು ಪಿಲ್ನ ಮಾಡ್ತೀನಿ, ಶುಕ್ರವಾರದ ದಿನ ಪಿಲ್ನ ಮಾಡ್ತೀನಿ ಅಂತ ನೀವು ಡಿಸೈಡ್ ಮಾಡ್ಕೊಬಿಟ್ರೆ ಅದೇ ಅಭ್ಯಾಸ ಆಗೋಗುತ್ತೆ ನಿಮಗೆ. ಶುಕ್ರವಾರ ಬಂದಾಗ ನೀವು ಉಪ್ಪನ್ನ ಜಾರಿಗೆ ತುಂಬುವಷ್ಟು ಮೈಂಡಲ್ಲಿ ಅದೇ ಫಿಕ್ಸ್ ಆಗೋಗಿರ್ತೀರ ನೀವು ಮಾಡಲೇಬೇಕು ಅನ್ನೋದ. ಆ ಥರ ನೀವು ಮಾಡ್ಬೋದು, ಸರಿನಾ? ಇನ್ನು ಬಂದು ನಾನು ಮಣ್ಣಿನ ಬೌಲಲ್ಲೂ ಕೂಡ ನಾನು ಒಂದು 5 ರೂಪಾಯಿ ಕಾಯಿನು ಅಷ್ಟು ಕಾಯಿನ್ನ ನಾನು ಹಾಕ್ಬಿಟ್ಟು ಏನು ಮಾಡ್ತೀನಿ, ಒಂದು ಲವಂಗನ ಹಾಕ್ಬಿಟ್ಟು ಒಂದು ಚಿಕ್ಕ ಬೌಲಲ್ಲೂ ಕೂಡ ಅದನ್ನು ಯೂಸ್ ಮಾಡಲ್ಲ, ಯೂಸ್ ಮಾಡೋಕ್ಕೆ ಹೋಗಲ್ಲ. ಅಡುಗೆ ಮನೇಲಿ ಹಾಗೆ ನಾನು ಅಲ್ಲೇ ಸ್ಟ್ಯಾಂಡಲ್ಲೇ ಇಟ್ಬಿಡ್ತೀನಿ. ಯಾಕೆಂದರೆ ತುಂಬ ಅಡುಗೆ ಮನೇಲಿ ಏನು ಹೇಳೋದು, ನೆಗೆಟಿವ್ ಎನರ್ಜಿಗಳು ತುಂಬ ಜಾಸ್ತಿ ಇದ್ದಾಗ ಅದನ್ನು ಅಬ್ಸರ್ವ್ ಮಾಡೋಷ್ಟು ಶಕ್ತಿ ಕಲ್ಲುಪ್ಪಿನಲ್ಲಿ ಇರುತ್ತೆ. ಅದಕ್ಕೋಸ್ಕರ ನಾನು ಯೂಸ್ ಮಾಡದೇ ಇರೋಂತಹ ಕಲ್ಲುಪ್ಪನ್ನ ಆ ಥರ ಹಾಕಿ ಮಣ್ಣಿನ ಒಂದು ಬೌಲಲ್ಲಿ ಹಾಕಿ ಇಡ್ತೀನಿ. ಅದು ಎಲ್ಲಿವರೆಗೂ ಇಡಬೇಕು ಅಂತ ಹೇಳಿದ್ರೆ ಅದು ನೀರು ನೀರು ಥರ ಆಗೋಗುತ್ತೆ, ಅಲ್ಲಿವರೆಗೂ ಇಡಬೇಕಾಗುತ್ತೆ. ಒಂದು ಸ್ವಲ್ಪ ನೀರು ನೀರು ಥರ ಆದ ತಕ್ಷಣ ಏನು ಮಾಡ್ತೀನಿ, ಮಾಮೂಲಿ ಸಿಂಕಲ್ಲಿ ಹಾಕ್ಬಿಟ್ಟು ಮತ್ತೆ ಅದನ್ನು ತೊಳೆದು ಅದನ್ನು ಕ್ಲೀನಾಗಿ ಒಣಗಿಸಿ ನಂತರ ಪಿಲ್ ಮಾಡಿ ಇಟ್ಕೋತೀನಿ. ಅಡುಗೆನೂ ಮಾಡ್ತಾಯಿದ್ದೀನಿ, ಹಾಗೆ ನಿಮ್ಮ ಜೊತೆ ವಿಡಿಯೋನೂ ಕೂಡ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ಸಾಂಬಾರು ಆಗ್ತಾಯಿದೆ, ಬಿಸಿ ಬಿಸಿ ಅನ್ನನೂ ರೆಡಿ ಮಾಡ್ತಾಯಿದ್ದೀನಿ. ಹಾಗೆಯೇ ಒಂದಿಷ್ಟು ಟಿಪ್ಸ್ ನಾನು ಮಾಡ್ತಾ ಇದ್ನಲ್ಲ, ಅದ್ರ ಜೊತೆ ನಿಮಗೂ ಶೇರ್ ಮಾಡಿಕೊಂಡ್ರೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಇದ್ರ ಬಗ್ಗೆ, ಎಷ್ಟೋ ಜನಕ್ಕೆ ತಿಳ್ಕೊಂಡಿರಲ್ಲ, ಗೊತ್ತಿದ್ರು ಕೂಡ ಮಾಡೋಕ್ಕೆ ಹೋಗಲ್ಲ. ಅಯ್ಯೋ ಇದರಿಂದ ಏನಾಗುತ್ತೆ, ಇದು ಸುಳ್ಳು ನಿಜ ಅಂತ ನೀವು ಅಂದ್ಕೊಂಡಿರ್ತೀರ. ಅದಕ್ಕೋಸ್ಕರ ನಿಮಗೆ ಒಂದು ಸ್ವಲ್ಪ ಮೋಟಿವೇಶನ್ ಆಗೋ ರೀತಿಲಿ ನಾನು ವಿಡಿಯೋನ ಮಾಡಿದ್ರೆ ನಿಮಗೂ ಕೂಡ ನೆನ್ಪಿಟ್ಕೋತೀರಾ, ಇದನ್ನೆಲ್ಲ ಮಾಡಬೇಕು ಅಂತ ಅನಿಸುತ್ತೆ ನಿಮಗೆ. ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಇನ್ನು ಉಪ್ಪನ್ನು ಯಾವ ವಾರ ತೊಗೊಂಡು ಬರಬೇಕು ಮನೆಗೆ ಅಂತ ಹೇಳಿದ್ರೆ, ಶುಕ್ರವಾರದ ದಿನ ಉಪ್ಪನ್ನು ತರಬೇಕಾಗುತ್ತೆ. ಮತ್ತು ಹಬ್ಬ ಹರಿದಿನಗಳಲ್ಲಿ ಉಪ್ಪನ್ನು ತರಬಹುದು ನೀವು ಮನೆಗೆ. ಆವಾಗ ಆ ರೀತಿಲಿ ತಂದಾಗ ನಿಮಗೆ ತುಂಬ ಒಳ್ಳೆಯದಾಗುತ್ತೆ, ಸರಿನಾ? ಇನ್ನು ಯಾವ್ದ್ಯಾವುದೋ ವಾರ ಆ ಥರ ಶನಿವಾರ ಅಂತೂ ಯಾವುದೇ ಕಾರಣಕ್ಕೂ ತರಕ್ಕೆ ಹೋಗಬೇಡಿ. ಶನಿವಾರ ಅಂತೂ ಉಪ್ಪನ್ನು ಯಾವುದೇ ಕಾರಣಕ್ಕೂ ತರಕ್ಕೆ ಹೋಗಬೇಡಿ, ಶುಕ್ರವಾರ ತೊಗೊಂಡು ಬನ್ನಿ. ಒಂದು ಪ್ಯಾಕೆಟ್ ತೊಗೊಬಂದು ಮತ್ತೆ ವಾರ ವಾರ ತೊಗೊಳ್ಳೋದು ಆ ಥರ ಮಾಡಬೇಡಿ. ಒಂದೇ ಸತಿ ಒಂದು 4 ಪ್ಯಾಕೆಟ್ 5 ಪ್ಯಾಕೆಟ್ ಆ ಥರ ತಂದು ಮನೇಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಮತ್ತು ಯಾವುದೇ ಕಾರಣಕ್ಕೂ ಉಪ್ಪನ್ನು ಖಾಲಿ ಆಗಿದೆ, ಖಾಲಿ ಆಗೋವರೆಗೂ ನೀವು ಕಾಯಕ್ಕೆ ಹೋಗಬೇಡಿ. ಒಂದು ಬೌಲ್ ಈಗ ಎಕ್ಸ್ಟ್ರಾ ಒಂದು ಪ್ಯಾಕೆಟ್ ಇದೆಯಾ, ಆವಾಗಲೇ ತರಿಸಿ ಇಟ್ಕೋಬೇಡಿ ನೀವು. ಉಪ್ಪನ್ನು ಮಾತ್ರ ಏನೇ ಖಾಲಿ ಆದರೂ ಪರವಾಗಿಲ್ಲ, ಉಪ್ಪನ್ನು ಮಾತ್ರ ಖಾಲಿ ಆಗಕ್ಕೆ ಬಿಡಬೇಡಿ ಮನೇಲಿ, ಸರಿನಾ? ನಾನು ಕೂಡ ನೋಡಿ ಹೀಗೆ ಹಾಕಿ ಹಾಕಿ ನಾನು ಹಾಗೆ ಇಟ್ಕೊಂಡಿರ್ತೀನಿ. ಎಕ್ಸ್ಟ್ರಾಸು ನಾನು ಎಷ್ಟೇ ಇರಲಿ ಅಂಗಡಿಗೆ ಹೋದ ತಕ್ಷಣ ಉಪ್ಪಿನ ಪ್ಯಾಕೆಟೇ ನಾನು ತೊಗೊಳ್ಳೋದು. ಕಲ್ಲುಪ್ಪು ಜಾಸ್ತಿಯಾಗಿ ಕಲ್ಲುಪ್ಪು ನಾವು ಉಪಯೋಗಿಸ್ತೀವಿ. ಕಲ್ಲುಪ್ಪು ಮನೇಲಿ ಇರಬೇಕು, ಉಪಯೋಗಿಸ್ಬೇಕು. ಆವಾಗಲೇ ಮಾತ್ರ ನಮಗೆ ಹಣಕಾಸಿನ ಸಮಸ್ಯೆ ಅನ್ನೋದು ಜಾಸ್ತಿಯಾಗಿ ನಮಗೆ ಬರೋದಿಲ್ಲ. ಮತ್ತು ಹುಣಸೆ ಹಣ್ಣು ಕೂಡ ಹೀಗೇನೆ ಮಾಡಬೇಕು, ಸರಿನಾ? ನೀವು ತಂದ ತಕ್ಷಣ ಹಾಗೆ ಫ್ರಿಜ್ಜಲ್ಲಿ ಇಡೋದು, ತೊಗೊಂಡೋಗಿ ನೀವು ಒಂದು ಕವರಲ್ಲಿ ಹಾಗೆ ತಂದಿದ್ದೀವಿ ಹಾಗೆ ಇಡೋದು, ಇಲ್ಲ ಪ್ಲ್ಯಾಸ್ಟಿಕ್ ಡಬ್ಬದಲ್ಲಿ ಇಡೋದು, ಆ ಥರ ಮಾಡೋಕ್ಕೆ ಹೋಗಬೇಡಿ. ಉಪ್ಪಿನ ಜೊತೆ ಹುಣಸೆ ಹಣ್ಣು ಕೂಡ ಇಡಬೇಕಾಗುತ್ತೆ. ಅದೇ ರೀತಿ ಪಿಂಗಾಣಿ ಜಾರಲ್ಲೇ ಇಡಿ ಹುಣಸೆಹಣ್ಣು ಕೂಡ. ನನ್ನ ಹತ್ರ ಒಂದು ಚಿಕ್ಕ ಚಿಕ್ಕದು 2 ಬೌಲ್ ಇತ್ತು, ಚಿಕ್ಕದು ಅಂದರೆ ಒಂದು ಹಾಫ್ kg 400 gram ಆ ಥರ ಆಗೋ ರೀತಿಲಿ ಇತ್ತು. ಸಾಕು ನನಗೆ, ಸಾಕು, ಅಷ್ಟಾಗಿ ಸಾಕು. ಜಾಸ್ತಿ ಹುಣಸೆಹಣ್ಣು ಬಂದು ಸಾಂಬಾರಿಗೆ ಅಷ್ಟೇ ನಾನು ಹಾಕೋದು, ಜಾಸ್ತಿಯಾಗಿ ಎಲ್ಲ ಯಾವುದಕ್ಕೂ ಹಾಕಲ್ಲ. ಹಾಗಾಗಿ ಅಷ್ಟು ನನಗೆ ಸಾಕಿದೆ. ಮನೇಲಿ ಆಲ್ರೆಡಿ ಇತ್ತಲ್ಲ, ಇನ್ಯಾಕೆ ಇನ್ವೆಸ್ಟ್ಮೆಂಟು ನೋಡೋದ, ಮುಂದೆ ಎಲ್ಲಾದರೂ ಹೋದಾಗ ದೊಡ್ಡದಾಗಿ ಕಾಣಿಸಿದ್ರೆ ಚೆನ್ನಾಗಿದ್ದರೆ ತೊಗೊಂಡು ಬರೋದ. ಹಾಗಾಗಿ ಇದರಲ್ಲಿ ಅಡ್ಜಸ್ಟ್ ಮಾಡ್ಕೋತೀನಿ, ನನಗೆ ಸಾಕು. ಉಪ್ಪನ್ನು ಕೂಡ ನೋಡಿ ಯಾವಾಗಲೂ ಈ ಥರ ತುಂಬಿಡಬೇಕು. ಪ್ಲ್ಯಾಸ್ಟಿಕ್ ಡಬ್ಬದಲ್ಲಿ ಯಾವುದೇ ಕಾರಣಕ್ಕೂ ತುಂಬಿಡಬೇಡಿ. ಈ ಥರ ಬಂದು ಪಿಂಗಾಣಿ ಜಾರಿದ್ರೆ ತುಂಬಿಡಿ, ಇಲ್ಲಾಂದರೆ ಗ್ಲಾಸ್ ಬರುತ್ತಲ್ವಾ, ಗ್ಲಾಸಿನ ಜಾರಿದ್ರೂ ಕೂಡ ಉಪ್ಪನ್ನು ಅದರಲ್ಲೂ ಕೂಡ ತುಂಬಿಡ್ಬೋದು. ಇದೆರಡರಲ್ಲೇ ತುಂಬಿಡಬೇಕಾಗುತ್ತೆ. ಇನ್ನು ಯಾವುದೇ ರೀತಿ ಪ್ಲ್ಯಾಸ್ಟಿಕ್ ಆಗಲಿ ಇನ್ಯಾವುದೋ ಫೈಬರ್ ಏನೋ ಸಿಕ್ಕಿದ್ರೂ ಹಾಕಬೇಡಿ, ಸರಿನಾ? ಏನೇ ಸಿಕ್ಕಿದ್ರೂ ಸುಮ್ಮನೆ ಯಾವುದೋ ತಂದಿದ್ದೀನಿ ವೇಸ್ಟ್ ಆಗುತ್ತೆ ಅನ್ನೋ ಒಂದು ಯಾವುದೋ ಒಂದು ಫಸ್ಟೆಲ್ಲ ನಮ್ಮ ಅಮ್ಮಂದಿರು ಗೊತ್ತು ಅಲ್ವಾ, ಹಾರ್ಲಿಕ್ಸ್ ಡಬ್ಬ, ಬೂಸ್ಟ್ ಡಬ್ಬ ಆ ಥರದ್ರೆಲ್ಲ ಹಾಕಿ ಹಾಕಿ ಇಡ್ತಾಯಿದ್ರು. ಇವಾಗಲೂ ಕೂಡ ಕೆಲವೊಂದು ಕಡೆ ಆ ಥರ ನಡೀತಾ ಇದೆ. ಬಟ್ ಆ ಥರ ಮಾಡೋಕ್ಕೆ ಹೋಗಬೇಡಿ, ಆವಾಗ ನಿಮಗೆ ತುಂಬ ಹಣಕಾಸಿನ ಸಮಸ್ಯೆ ಆಗುತ್ತೆ, ಮನೆಯಲ್ಲಿ ಜಗಳ ಆಗುತ್ತೆ. ಮತ್ತು ಏನೇ ಸಾಲ ಜಾಸ್ತಿ ಆದರೂ ಕೂಡ ತೀರಿಸ್ಕೊಂಡು ಬಂದರೂ ಕೂಡ ನೀವು ಮತ್ತೆ ಮತ್ತೆ ಸಾಲಕ್ಕೆ ನೀವು ಇದಾಗ್ತಾ ಇರ್ತೀರ. ಅದಕ್ಕೋಸ್ಕರ ಆ ಥರ ಮಾಡೋಕ್ಕೆ ಹೋಗಬೇಡಿ. ನಮ್ಮ ಮನೆಯಲ್ಲಿ ನಾವೇ ಮಾಡುವಂತಹ ಚಿಕ್ಕ ಪುಟ್ಟ ತಪ್ಪುಗಳೇ ನಮ್ಮ ಕಷ್ಟಗಳಿಗೆ ಕಾರಣ ಆಗೋದು. ಈ ಚಿಕ್ಕ ಪುಟ್ಟ ತಪ್ಪುಗಳನ್ನು ಯಾವುದೇ ರೀತಿಲೂ ನೀವು ಮಾಡೋಕ್ಕೆ ಹೋಗಬೇಡಿ, ಸರಿನಾ? ಇದ್ರ ಮೇಲೆ ನಾನು ಒಳಗಡೆ ಕಾಯಿನ್ನ ಹಾಕಿದ್ದೀನಿ, ಬೌಲ್ ಇಟ್ಟಿದ್ದೀನಲ್ಲ ಒಳಗಡೆ ನಾನು ಕಾಯಿನ್ನ ಹಾಕಿದ್ದೀನಿ. ಆದರೆ ಮೇಲೆ ನಿಮಗೆ ಕಾಣಲಿ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ ಮೇಲ್ಗಡೆ ಅದನ್ನು ಇಟ್ಟಿದ್ದೀನಿ. ಆದಷ್ಟು ಅಡುಗೆ ಮನೆನ ಕ್ಲೀನಾಗಿ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡಿ, ಸರಿನಾ? ಎಷ್ಟು ಕ್ಲೀನಾಗಿ ಇಟ್ಕೋತೀರಾ ಅಷ್ಟು ನಿಮಗೆ ಒಳ್ಳೆಯದಾಗುತ್ತೆ. ನೋಡಿ ಅಕ್ಕಿ ಡಬ್ಬ, ಸರಿನಾ? ಅಕ್ಕಿ ಡಬ್ಬ ಯಾರೆಲ್ಲ ನೀವು ಹೀಗೆ ಅಕ್ಕಿ ತುಂಬಿ ಲೋಟದಲ್ಲಿ ಆಗಲಿ ಪಾವು ಮತ್ತು ಸೇರು ಆ ಥರ ಎಲ್ಲ ಇಟ್ಟಿರ್ತೀರಲ್ಲ, ಆಲ್ಮೋಸ್ಟ್ ಅವಾಗೆಲ್ಲ ಪಾವು ಅನ್ನೋದು ಯೂಸ್ ಮಾಡ್ತಾಯಿದ್ರು. ಇವಾಗೆಲ್ಲ ಲೋಟಗಳು ಏನು ಸಿಗುತ್ತೆ ಅದನ್ನೆಲ್ಲ ಯೂಸ್ ಮಾಡ್ಕೋತೀವಿ ನಮ್ಮ ಅಳತೆಗೆ ಅನ್ನೋದನ್ನ. ನಾನು ಈ ಚಿಕ್ಕ ಲೋಟನ ನಾನು ಇಟ್ಕೊಂಡಿರ್ತೀನಿ. ಯಾವಾಗಲೂ ನಾವು ಅಕ್ಕಿ ಡಬ್ಬದಲ್ಲಿ ಅಕ್ಕಿನ ತೊಗೊಂಡಾದ್ಮೇಲೆ ಈ ಥರ ಇಟ್ಕೋಬೇಕು, ಸರಿನಾ? ಈ ಥರ ತುಂಬಿ ಇಟ್ಟು ಹಂಗೆ ಸ್ಟ್ರೈಟಾಗಿ ನಿಲ್ಲಿಸ್ಬೇಕು. ಕೆಲವ್ರು ಏನು ಮಾಡ್ತಾರೆ, ಅದನ್ನು ಅಕ್ಕಿ ತೊಗೊಂಡು ಈಗ ಇದು ಮಾಡಿಬಿಟ್ರೆ ಹಾಗೆ ಇಟ್ಬಿಡ್ತಾರೆ, ಉಲ್ಟಾ ಇಟ್ಬಿಡ್ತಾರೆ, ಖಾಲಿಯಾಗಿ ಇಟ್ಬಿಡ್ತಾರೆ ಅಲ್ವಾ? ಆ ಥರ ಮಾಡೋಕ್ಕೆ ಹೋಗಬೇಡಿ. ಅದೆಲ್ಲ ಚಿಕ್ಕ ಪುಟ್ಟ ತಪ್ಪುಗಳನ್ನು ಮಾಡೋಕ್ಕೆ ಹೋಗಬೇಡಿ. ನಮ್ಮ ಮನೆಯಲ್ಲಿ ಸಿರಿಧಾನ್ಯಗಳು, ಅಕ್ಕಿ ಎಲ್ಲ ನಮಗೆ ಯಾವಾಗಲೂ ತುಂಬಿರಬೇಕು, ದರಿದ್ರ ಬರಬಾರ್ದು, ನಮ್ಗೆ ಯಾವುದೇ ಕಷ್ಟಗಳು ಬರಬಾರ್ದು ಅಂತ ಹೇಳಿದ್ರೆ ಈ ಥರ ಚಿಕ್ಕ ಪುಟ್ಟ ತಪ್ಪುಗಳನ್ನು ನಾವು ಮನೆಗಳಲ್ಲಿ ಮಾಡಬಾರ್ದು, ಸರಿನಾ? ಈ ಥರ ಅಕ್ಕಿ ತೊಗೊಂಡ್ರು ಕೂಡ ನೀವು ಈ ಥರ ಲೋಟನೋ ಪಾವು ಏನು ನೀವು ಉಪಯೋಗಿಸ್ತೀರೋ ಅದರಲ್ಲಿ ಈ ಥರ ತುಂಬಿ ಸ್ಟ್ರೈಟಾಗಿ ಇಟ್ಕೋಬೇಕು. ಆವಾಗ ತುಂಬ ಪಾಸಿಟಿವ್ ಎನರ್ಜಿಗಳು ನಿಮ್ಮಲ್ಲಿರುತ್ತೆ. ಮತ್ತು ಅಕ್ಕಿನೂ ಕೂಡ ಸ್ವಲ್ಪ ಇವಾಗ ಇಷ್ಟಿದೆ ಅಲ್ವಾ, ಇಷ್ಟಿದ್ದಾಗಲೇ ನೀವು ತುಂಬಿಸೋಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಜಾಸ್ತಿ ಎಲ್ಲ ಖಾಲಿ ಆಗೋವರೆಗೂ ಇಡಕ್ಕೆ ಹೋಗಬೇಡಿ. ಅದನ್ನು ಕೂಡ ಸ್ವಲ್ಪ ಸ್ವಲ್ಪನೇ ನೀವು ಹಾಕಿ ನೀವು ಸ್ಟಾರ್ಟ್ನ ಮಾಡ್ಕೊಳ್ಳಿ. ಹೀಗೆ ನಾನು ಅಕ್ಕಿ ಡಬ್ಬನ ಈ ಥರ ಕೆಳಗಡೆ ಇಟ್ಕೊಂಡಿದ್ದೀನಿ, ಆ ಥರ ನಾನು ಮಾಡ್ತೀನಿ. ಅದಲ್ಲದೆ ಇದನ್ನೆಲ್ಲ ನಾವು ಮಕ್ಕಳಿಗೂ ಕೂಡ ಹೇಳ್ಕೊಡ್ಬೇಕಾಗುತ್ತೆ. ಈಗ ನಾವು ತಿಳ್ಕೊಂಡ್ರೆ ಸಾಲಲ್ಲ. ಇವಾಗ ಹೋದ ಮನೆ ಹೆಣ್ಮಕ್ಳಿಗೆಲ್ಲ ನಾವು ಹೋದ ಮನೇಲೆಲ್ಲ ಅವ್ರಿಗೆ ಗೊತ್ತಿರೋರು ಆ ಥರ ಎಲ್ಲ ಹೇಳಿದಾಗ ನಮಗೆ ಏನು ಹೇಳೋದು, ಬೇಜಾರಾಗುತ್ತೆ. ಅದನ್ನೇ ಚಿಕ್ಕ ಪುಟ್ಟ ವಿಚಾರ ನೀವೆಲ್ಲ ಏನೆಲ್ಲ ಮಾಡ್ತಾಯಿದ್ದೀರಾ ಹೆಣ್ಮಕ್ಳಿಗೂ ಕೂಡ ಹೇಳ್ಕೊಡಿ, ಅವ್ರಿಗೂ ಕೂಡ ಕಲಿತಾರೆ ಅವರು. ಈ ಥರ ಎಲ್ಲ ಮಾಡಿ ಅಕ್ಕಿದ್ದು ಲೋಟ ಬಂದು ಈ ಥರ ಇಡಬೇಕು, ಉಪ್ಪನ್ನು ಬಂದು ಯಾವಾಗಲೂ ಖಾಲಿ ಮಾಡಬಾರ್ದು ಅಂತ ಹೆಣ್ಮಕ್ಳಿಗೆ ಆದಷ್ಟು ಎಲ್ಲನೂ ಕೂಡ ಹೇಳ್ಕೊಡಿ, ಅವ್ರಿಗೂ ಕೂಡ ಕಲ್ತ್ಕೊಳ್ಳಿ ಅಲ್ವಾ. ಇವಾಗಿಂದ ನಾವು ಚಿಕ್ಕ ಪುಟ್ಟ ವಿಷಯನೆಲ್ಲ ನಾವು ಹೇಳಿ ಅವರು ಕಲಿಸಿದ್ರೆ ಅವ್ರ ಮೈಂಡಲ್ಲಿ ಇಟ್ಕೊಂಡು ಅವರು ಕೂಡ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾರೆ. ನಾವು ಏನೂ ಹೇಳ್ಕೊಡಲ್ಲ, ಅವ್ರು ಓದ್ತಾ ಇದ್ದಾರೆ ಬರೀತಾ ಇದ್ದಾರೆ ಅಂತ ಅವರಷ್ಟಕ್ಕೆ ನಾವು ಅವ್ರನ್ನ ಬಿಟ್ಬಿಟ್ರೆ ಅವ್ರಿಗೇನು ಕೂಡ ಗೊತ್ತಾಗಲ್ಲ. ನಾವೆಲ್ಲ ಕಲ್ತಿದ್ದೀವಿ, ನಮ್ಮ ಮಕ್ಕಳನ್ನ ಯಾಕೆ ಕಲಿಸದೆ ಹಾಗೆ ಬಿಡಬೇಕಾಗುತ್ತೆ. ಹಾಗೇನೆ ಈ ವಿಡಿಯೋ ಅಷ್ಟಾದರೆ ಪ್ಲೀಸ್ ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.